ಗುಡ್ಡಾಪುರದ ಶ್ರೀ danammadeviಯ ಚರಿತ್ರೆ. ಯಾರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಚರಿತ್ರೆಯನ್ನು ಶ್ರವಣ ಮಾಡುತ್ತಾರೋ ಅವರ ಇಷ್ಟಾರ್ಥಗಳು, ಮನೋಕಾಮನೆಗಳು ಈಡೇರುತ್ತವೆ. ಇನ್ನೊಬ್ಬರಿಗೆ ಕೇಡು ಬಯಸದ ಪರಿಶುದ್ಧ ಅಂತಃಕರಣಗಳಿಗೆ ಖಂಡಿತವಾಗಿ ಆ ತಾಯಿ ಒಲಿದು ಅನುಗ್ರಹಿಸುತ್ತಾಳೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ನೂರಾರು ಮನೆಗಳಿರುವ ಒಂದು ಪುಟ್ಟ ಗ್ರಾಮ ಉಮರಾಣಿ. ಆ ಗ್ರಾಮದಲ್ಲಿದ್ದ ಶಿವಭಕ್ತ ಅನಂತರಾಯ ಅಕ್ಕಸಾಲಿಗ ವೃತ್ತಿಯನ್ನು ಮಾಡಿಕೊಂಡಿದ್ದ ಒಬ್ಬ ಸದ್ಗೃಹಸ್ಥ. ಅಕ್ಕಸಾಲಿಗ ಅಕ್ಕನ ಬಂಗಾರ ಬಿಡೋದಿಲ್ಲ ಎಂಬ ಮಾತಿಗೆ ಅಪವಾದವಾಗಿದ್ದವನು. ಅವನ ಹೆಂಡತಿ ಶಿರಸಮ್ಮ. ಧರ್ಮ ಮಾರ್ಗದಲ್ಲಿ ಶ್ರದ್ಧೆ, ಶಿವನಲ್ಲಿ ಭಕ್ತಿ, ಕಾಯಕದಲ್ಲಿ ನಿಷ್ಠೆ ಇದ್ದುದರ ಪರಿಣಾಮವಾಗಿ ಗೌರವಯುತ ಜೀವನ ಅವರದ್ದಾಗಿತ್ತು. ಆದರೆ ಮದುವೆಯಾಗಿ ಎಂಟೊಂಬತ್ತು ವರ್ಷ ಕಳೆದರೂ ಸಂತಾನ ಭಾಗ್ಯವಿರಲಿಲ್ಲ. ಆ ವಿಷಯ ಅನಂತರಾಯನಿಗೆ ಯಾವಾಗಲಾದರೂ ಕಾಡುವುದು. ಆದರೆ ಶಿರಸಮ್ಮನಿಗೆ ಈ ವಿಷಯ ಇತ್ತಿತ್ತಲಾಗಿ ಸದಾ ಕೊರೆಯುವ ಕೀಟವಾಗಿ ವೇದನೆ ಕೊಡುತ್ತಿತ್ತು. ಬಂಜೆ ಎಂಬ ನಂಜು ನುಡಿಯವಳನ್ನು ಜೀವಂತವಾಗಿ ಸುಡತೊಡಗಿತ್ತು. ನಿಟ್ಟುಸಿರಿಟ್ಟಳು, ಅತ್ತಳು, ಹಲುಬಿ ಹಂಬಲಿಸಿದಳು. ಇದನ್ನು ಅರಿತ ಅನಂತರಾಯ ಮಡದಿಯನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದ. ಕತ್ತಲಾಯಿತೆಂದು ಅಳುತ್ತಾ ಕುಳಿತರೆ ನಕ್ಷತ್ರವನ್ನು ನೋಡುವ ಭಾಗ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ ಅಷ್ಟೆ ಎಂದು ಶಿವನ ಪ್ರಾರ್ಥನೆಯಲ್ಲಿರುವಂತೆ ಎಚ್ಚರಿಸುತ್ತಿದ್ದನು. ಹೀಗಿದ್ದಾಗ ಒಂದು ದಿನ ಆಕೆ ವೀರಮಲ್ಲಯ್ಯನ ದೇವಸ್ಥಾನಕ್ಕೆ ಹೋದಾಗ ತೇಜೋಪುಂಜನಾದ ಜಂಗಮ ಮುನಿಯನ್ನು ನೋಡಿದಳು. ಶಿವನಂತೆ ಕಂಡ ಅವನಲ್ಲಿ ತನ್ನ ಅಳಲನ್ನು ತೋಡಿಕೊಂಡಳು. ಆ ಋಷಿ ವೀರಮಲ್ಲಯ್ಯನ ವ್ರತವನ್ನು ಕೈಕೊಳ್ಳುವಂತೆ ಆಜ್ಞಾಪಿಸಿದ. ಪತಿಯೊಂದಿಗೆ ಸಂತಸದಿಂದ ಆ ಸುದ್ದಿಯನ್ನು ಅವಳು ಅರುಹಿದಳು. ಅನಂತ ಕಾಲದ ನಂತರ ಮಡದಿಯ ಮುಖದಲ್ಲಿ ಗೆಲುವನ್ನು ಕಂಡ ಅನಂತರಾಯ ಉತ್ಸಾಹದಿಂದಲೇ ಜಂಗಮ ಮುನಿ ಹೇಳಿದಂತೆ ಮಾಡೋಣ, ತಪಸ್ಸಿನಂತೆ ವ್ರತ ಆಚರಿಸೋಣ. ಅಂದಿನಿಂದಲೇ ವ್ರತಾಚರಣೆ ಆರಂಭಿಸಿದರು. ಬೆಳಿಗ್ಗೆ ಬೇಗನೆ ಎದ್ದು ಮಿಂದು ಮಡಿಯನ್ನುಟ್ಟು ಜಂಗಮ ಕೊಟ್ಟ ಭಸ್ಮ ಧರಿಸಿ ಬಿಲ್ವ ಪುಷ್ಪ ಪತ್ರಿಗಳನ್ನು ತಂದು ವೀರಮಲ್ಲಯ್ಯನ ದೇವಸ್ಥಾನಕ್ಕೆ ಹೋಗುವುದು. ಭಕ್ತಿಯಿಂದ ವೀರಮಲ್ಲಯ್ಯನನ್ನು ಶಿವನನ್ನು ಪೂಜಿಸುತ್ತಿದ್ದರು. ಸಂತಾನವನ್ನು ಕರುಣಿಸಲೆಂದು ಮೊರೆಯಿಡುತ್ತಿದ್ದರು. ಅವರ ನಿರ್ಮಲ ಮನದ ಕೂಗು ಶಿವನಿಗೆ ತಲುಪಿರಬೇಕು. ಬೆಟ್ಟಕ್ಕೆ ಕಲ್ಲು ಹೊತ್ತಂತಿದ್ದ ಬಾಳಿನಲ್ಲಿ ಕೊನರು ಫಲಿಸಿತ್ತು. ಶಿರಸಮ್ಮನಿಗೆ ತಾಯಿಯಾಗುವ ಸೂಚನೆಗಳು ಕಂಡುಬಂದವು. ದಂಪತಿಗಳಿಬ್ಬರು ಮತ್ತಷ್ಟು ಸಂತಸಭರಿತರಾಗಿ ವ್ರತವನ್ನು ಸಾಂಗಗೊಳಿಸಿದರು. ಏಕಮನದಿಂದ ವೀರಮಲ್ಲಯ್ಯನಿಗೆ ನಡೆದುಕೊಂಡರು.
ಮಗುವಿನ ಆಗಮನದ ನಿರೀಕ್ಷೆ ಶಿರಸಮ್ಮನಿಗೆ ಈ ಜಗತ್ತಿನಲ್ಲಿ ಯಾವುದೇ ವಸ್ತು ಕೊಡಲಾರದಷ್ಟು ಸುಖ ಕೊಟ್ಟಿತ್ತು. ಮಗು ಗಂಡೇ ಇರಲಿ ಹೆಣ್ಣೇ ಇರಲಿ ಯೋಗ್ಯ ರೀತಿಯಲ್ಲಿ ಬೆಳೆಸಬೇಕು. ತನಗೆ ಅಂಟಿದ ಬಂಜೆ ಎಂಬ ಕಳಂಕವನ್ನು ಅಳಿಸಲು ಬಂದ ಆ ಶಿವಕೃಪೆಯನ್ನು ಶಿವ ಮೆಚ್ಚುವಂತೆ ಬೆಳೆಸುವೆನೆಂದು ಮನದಲ್ಲಿಯೇ ಶಿವನಿಗೆ ಮಾತು ಕೊಟ್ಟಳು. ಒಂಬತ್ತು ತಿಂಗಳುಗಳು ಒಂಬತ್ತು ದಿನಗಳಂತೆ ಕಳೆದು ಹೋದಾಗ ಕಾರ್ತಿಕ ಮಾಸ ಕಾಲಿರಿಸಿತು. ಜಗತ್ತಿಗೆ ಬೆಳಕು ಬೀರಲು ಇಂತಹ ಕಾರ್ತಿಕದ ಒಂದು ಗುರುವಾರ ಪ್ರಾತಃ ಕಾಲದಲ್ಲಿ ಶಿರಸಮ್ಮನಿಗೆ ಹೆಣ್ಣು ಮಗು ಜನಿಸಿತು. ಮುದ್ದಾದ ದುಂಡು ದುಂಡಾದ ಲಿಂಗದಂತೆ ಫಳಫಳ ಹೊಳೆಯುವ ಕಣ್ಗಳ ಹೆಣ್ಣು ಮಗುವಿಗೆ ಲಿಂಗಮ್ಮನೆಂಬ ಹೆಸರಿಟ್ಟರು. ಅಲ್ಲದೆ ಅಂದು ಶಿರಸಮ್ಮನನ್ನು ಆಶೀರ್ವದಿಸಿದ ಜಂಗಮರು ಕೂಡ ಹುಟ್ಟಿದ ಹೆಣ್ಣು ಶಿಶುವಿಗೆ ಲಿಂಗಮ್ಮನೆಂದು ನಾಮಕರಣ ಮಾಡಿರಿ ಎಂದು ಹೇಳಿದ್ದರು. ಹೀಗೆ ವೀರಮಲ್ಲಯ್ಯನಿಗೆ ಹರಕೆ ಹೊತ್ತು ನಡೆದುಕೊಂಡು ಪಡೆದ ಭಾಗ್ಯವೇ ಲಿಂಗಮ್ಮ ಗುಡ್ಡಾಪುರದ ದಾನಮ್ಮ.
ಬೇಡಿ ಬಂದವರ ಬೆಳಕು ನೀನಮ್ಮ.